ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಹೆಸರುಘಟ್ಟ ಹೋಬಳಿಯಲ್ಲಿರ್ತಕ್ಕಂಥ ಇದು ನೃತ್ಯಗ್ರಾಮ ಪಾಠಶಾಲೆ. ಇದು ಒಡಿಶಾದ ಒಬ್ಬ ನೃತ್ಯ ಕಲಾವಿದೆ ಪ್ರತಿಮಾ ಅವರ ಆಶಯದಂತೆ ಒಂದು ನಿರ್ಮಾಣವಾಗಿದೆ ನಿರ್ಮಾಣವಾಗಿದೆ ಇದು ನೃತ್ಯಗ್ರಾಮ. ನೋಡಿ, ಇದು ತುಂಬ ಚೆನ್ನಾಗಿದೆ. ಬಹು ಎಷ್ಟು ಸು- ಸುಂದರವಾಗಿದೆ ಅಂದರೆ ಇಲ್ಲಿ ಭರತನಾಟ್ಯ ಮತ್ತು ಶಾಸ್ತ್ರೀಯ ನಾಟ್ಯ ಕಲಿಯೋಕ್ಕೆ ಇಲ್ಲೊಂದು ಸ್ಕೂಲ್ ಓಪನ್ ಆಗಿದೆ. ಈ ತುಂಬ ಈ ಸ್ಕೂಲಿನ ವಿಶೇಷ ಏನಂದರೆ ಇಲ್ಲಿ ಶುಕ್ರವಾರ ಮತ್ತು ಶನಿವಾರ ಮತ್ತು ಸಂಡೇ ಓಪನ್ ಇರುತ್ತೆ. ಮಾರ್ನಿಂಗ್ ಒಂಬತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಇದರ ತನ್ನದಾದ ಒಂದು ಶಾಲೆಗಳನ್ನ ನೋಡ್ಬೋದು. ಒಳಗಡೆ ತುಂಬ ಚೆನ್ನಾಗಿದೆ. ಪುರಾತನವಾದ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತರಲ್ಲಿ ನಿರ್ಮಾಣಗೊಂಡಿದೆ. ಈ ಆ್ಯಕ್ಚುಲಿ ನಾವು ಇವತ್ತು ಸಂಡೇ ಬಂದಿದ್ದೀವಿ, ಟೈಮ್ ಆಗೋಗ್ಬಿಟ್ಟಿದೆ. ಒಳಗಡೆ ಇನ್ನೇನು ನೋಡಲಿ ತುಂಬ ನೋಡೋಕ್ಕೆ ತುಂಬ ಇದೆ. ಖಂಡಿತವಾಗಿ ನೆಕ್ಸ್ಟ್ ಟೈಮ್ ನಿಮಗೆಲ್ಲ ಆ, ತೋರಿಸ್ತೀವಿ ಇದನ್ನು ಕ್ಲೀನಾಗಿ ಒಂದೊಂದು ಪಿನ್ ಟು ಪಿನ್ ಎಲ್ಲ ಇದ್ರ ಬಗ್ಗೆ ನಿಮಗೆ ಎಲ್ಲ ಏನು ಒಳಗಡೆ ಯಾವ ಥರ ಕಲಿಕೆ ಇದೆ, ಯಾವ ಥರ ನೃತ್ಯಗ್ರಾಮ ಮಾಡ್ತಾರೆ, ಈ ಅಭ್ಯಾಸ ಹೇಗಿದೆ ಎಂದು. ಈ ಗುರುಕುಲ ಹಳೆಯ ಗುರುಕುಲ ಇದು. ಹಾಗಾಗಿ ನೀವು ಯಾರಾದರೂ ಬರೋರು ಇದ್ದರೆ ವಿಸಿಟ್ ಮಾಡಿ, ಚೆನ್ನಾಗಿದೆ.
ಸರ್, ಇದ್ರ ಬಗ್ಗೆ ಅಡ್ರೆಸ್ ಎಲ್ಲಿದೆ ಅಂತ ಹೇಳ್ತೀರಾ?
ಇದ್ರ ಬಗ್ಗೆ ಅಡ್ರೆಸ್ ಬಂದ್ಬಿಟ್ಟು ಬೆಂಗಳೂರಿಂದ ಮೂವತ್ತೈದು ಕಿಲೋಮೀಟರ್ ಇದೆ. ಮೂವತ್ತೈದು ಕಿಲೋಮೀಟ್ರಿಂದ ಹೆಸರುಘಟ್ಟ ಅಂತ ಬರುತ್ತೆ. ಹೆಸರುಘಟ್ಟದಲ್ಲಿಂದ ಒಂದು ಐದು ಕಿಲೋಮೀಟ್ರಿಂದ ಒಳಗಡೆ ಬಂದರೆ ಇಲ್ಲಿ ನೃತ್ಯಗ್ರಾಮ ಸಿಗುತ್ತೆ ನಿಮಗೆ.